ನಗರ ಸಾರಿಗೆ ಸಂಸ್ಥೆಯ ಸೇವೆಗಾಗಿ Tata Motors Limited Smart City Mobility ಅವರ ನೂರು ಎಲೆಕ್ಟ್ರಿಕ್ ಬಸ್ಗಳ ಲೋಕಾರ್ಪಣೆ ಕಾರ್ಯಕ್ರಮದ ಈ ಸುಸಂದರ್ಭಕ್ಕೆ ಆಗಮಿಸಿರುವಂತಹ ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಗಣ್ಯಮಾನ್ಯರಿಗೂ, ವಿಶೇಷ ಆಹ್ವಾನಿತರಿಗೂ, ಗೌರವ ಆಹ್ವಾನಿತರಿಗೂ, ಮಾಧ್ಯಮ ಮಿತ್ರರಿಗೆ, ಸುರಕ್ಷತಾ ಸಿಬ್ಬಂದಿ ವರ್ಗದವರಿಗೆ, ಟಾಟಾ ಮೋಟಾರ್ಸ್ ಲಿಮಿಟೆಡ್ ಸ್ಮಾರ್ಟ್ ಸಿಟಿಯ ಪ್ರತಿನಿಧಿಗಳಿಗೆ, ಜನಮಾನಸಕ್ಕೆ ಹಾಗೂ Bengaluru ಮಹಾನಗರ ಸಾರಿಗೆ ಸಂಸ್ಥೆ ಪ್ರತಿನಿಧಿಗಳಿಗೆ, ಜನಸ್ನೇಹಿ ಕಾರ್ಯಗಳಲ್ಲಿ ನಿರತರಾಗಿರುವಂತಹ ಮಹನೀಯರಿಗೆ ಎಲ್ಲರಿಗೂ ಸಸ್ನೇಹ ಪ್ರಣಾಮಗಳು, ವಂದನೆಗಳು, ಶುಭೋದಯದ ಶುಭಕಾಮನೆಗಳು. ದಯಮಾಡಿ ಎಲ್ಲರೂ ವೇದಿಕೆಯ ಮುಂಭಾಗವನ್ನ ತೆರವುಗೊಳಿಸಬೇಕಾಗಿ ವಿನಂತಿ. ಎಲ್ಲರೂ ವೇದಿಕೆಯ ಮುಂಭಾಗವನ್ನ ತೆರವುಗೊಳಿಸಿ. ವೇದಿಕೆಯ ಮುಂಭಾಗವನ್ನ ತೆರವುಗೊಳಿಸಬೇಕಾಗಿ ವಿನಂತಿ. ಶೂನ್ಯ ವಾಯು ಮಾಲಿನ್ಯದತ್ತ ಪರಿಸರ ಸ್ನೇಹಿ ಬಸ್ಗಳ ಹವಾ ನಿಯಂತ್ರಣ ರಹಿತ ವಿದ್ಯುತ್ ಚಾಲಿತ ಬಸ್ಗಳ ಲೋಕಾರ್ಪಣೆ ಕಾರ್ಯಕ್ರಮ ಆರಂಭವಾಗಲಿದೆ. ಗಣ್ಯರಿಗೆ ಹೂಗುಚ್ಛವನ್ನು ನೀಡಿ ನಾವು ಆತ್ಮೀಯವಾಗಿ ವೇದಿಕೆಗೆ ಬರಮಾಡಿಕೊಂಡಿದ್ದೇವೆ. ದಯಮಾಡಿ ಎಲ್ಲರೂ ವೇದಿಕೆಯ ಮುಂಭಾಗವನ್ನ ತೆರವುಗೊಳಿಸಿ. ನಗರ ಸಾರಿಗೆ ಸಂಸ್ಥೆಯ ಸೇವೆಗಾಗಿ Tata Motors Limited Smart City Mobility ಅವರ ನೂರು ಎಲೆಕ್ಟ್ರಿಕ್ ಬಸ್ಗಳ ಲೋಕಾರ್ಪಣೆ ಕಾರ್ಯಕ್ರಮದ ಈ ಸುಸಂದರ್ಭಕ್ಕೆ ಆಗಮಿಸಿರುವಂತಹ ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಗಣ್ಯಮಾನ್ಯರಿಗೂ, ವಿಶೇಷ ಆಹ್ವಾನಿತರಿಗೂ, ಗೌರವ ಆಹ್ವಾನಿತರಿಗೂ, ಮಾಧ್ಯಮ ಮಿತ್ರರಿಗೆ, ಸುರಕ್ಷತಾ ಸಿಬ್ಬಂದಿ ವರ್ಗದವರಿಗೆ, ಟಾಟಾ ಮೋಟಾರ್ಸ್ ಲಿಮಿಟೆಡ್ ಸ್ಮಾರ್ಟ್ ಸಿಟಿಯ ಪ್ರತಿನಿಧಿಗಳಿಗೆ, ಜನಮಾನಸಕ್ಕೆ ಹಾಗೂ Bengaluru ಮಹಾನಗರ ಸಾರಿಗೆ ಸಂಸ್ಥೆ ಪ್ರತಿನಿಧಿಗಳಿಗೆ, ಜನಸ್ನೇಹಿ ಕಾರ್ಯಗಳಲ್ಲಿ ನಿರತರಾಗಿರುವಂತಹ ಮಹನೀಯರಿಗೆ ಎಲ್ಲರಿಗೂ ಸಸ್ನೇಹ ಪ್ರಣಾಮಗಳು, ವಂದನೆಗಳು, ಶುಭೋದಯದ ಶುಭಕಾಮನೆಗಳು. ದಯಮಾಡಿ ಎಲ್ಲರೂ ವೇದಿಕೆಯ ಮುಂಭಾಗವನ್ನ ತೆರವುಗೊಳಿಸಬೇಕಾಗಿ ವಿನಂತಿ. ಎಲ್ಲರೂ ವೇದಿಕೆಯ ಮುಂಭಾಗವನ್ನ ತೆರವುಗೊಳಿಸಿ. ವೇದಿಕೆಯ ಮುಂಭಾಗವನ್ನ ತೆರವುಗೊಳಿಸಬೇಕಾಗಿ ವಿನಂತಿ. ಶೂನ್ಯ ವಾಯು ಮಾಲಿನ್ಯದತ್ತ ಪರಿಸರ ಸ್ನೇಹಿ ಬಸ್ಗಳ ಹವಾ ನಿಯಂತ್ರಣ ರಹಿತ ವಿದ್ಯುತ್ ಚಾಲಿತ ಬಸ್ಗಳ ಲೋಕಾರ್ಪಣೆ ಕಾರ್ಯಕ್ರಮ ಆರಂಭವಾಗಲಿದೆ. ಗಣ್ಯರಿಗೆ ಹೂಗುಚ್ಛವನ್ನು ನೀಡಿ ನಾವು ಆತ್ಮೀಯವಾಗಿ ವೇದಿಕೆಗೆ ಬರಮಾಡಿಕೊಂಡಿದ್ದೇವೆ. ದಯಮಾಡಿ ಎಲ್ಲರೂ ವೇದಿಕೆಯ ಮುಂಭಾಗವನ್ನ ತೆರವುಗೊಳಿಸಿ.